ನಮಸ್ಕಾರ ವೀಕ್ಷಕರೇ, Karnataka News Plus ಚಾನಲ್ಗೆ ಸ್ವಾಗತ. ನಾನು ಸುಷ್ಮಾ ದೇಶೆಟ್ಟಿ. ಇದೇ ವರ್ಷದ ಮೊದಲ ಗ್ರಹಣ ವಿಶೇಷತೆಯ ಬಗ್ಗೆ ನಮ್ಮ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಮೊದಲ ವರ್ಷದ ಗ್ರಹಣದ ವಿಶೇಷತೆ ಬಗ್ಗೆ ತಿಳಿ ಹೇಳಲು ನಮ್ಮೊಟ್ಟಿಗೆ ಇದ್ದಾರೆ ಮಂತಯ್ಯ ಸಿದ್ಧಲಿಂಗಯ್ಯ ಗಣಾಚಾರ ಗುರುಗಳ. ನಮಸ್ತೆ ಗುರುಗಳೇ.
ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಚಂಭೋ ಫಲಸಾರಭೂಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಇವತ್ತಿನ ವಿಶೇಷ ಮಾಹಿತಿ ಏನಪ್ಪ ಅಂತಂದರೆ, ಗ್ರಹಣದ ವಿಶೇಷ ಫಲಗಳ ಬಗ್ಗೆ ಮೇಡಮ್ ಅವ್ರು ಕೇಳಿದರು. ಏನಪ್ಪ ಗ್ರಹಣದ ವಿಶೇಷ ಮಾಹಿತಿಗಳಪ್ಪ ಅಂತಂತಂದರೆ, ಗ್ರಹಣ ಯಾವ ರೀತಿ ಆಗ್ತದ ಅನ್ನುವಂತಹ ವಿಷಯದ ಬಗ್ಗೆ. ಯಾವ ರೀತಿ ಆಗ್ತದಂತ ಅನೇಕ ರೀತಿಯ ವಿಷಯಗಳು ವಿದ್ವಾನರು ಅನೇಕ ರೀತಿ ಹೇಳ್ತಾರೆ. ಯಾವ ರೀತಿಯಪ್ಪ ಅಂತಂತಂದರೆ, ಸೂರ್ಯ ಮತ್ತು ಚಂದ್ರ ಇವರಿಬ್ಬರ ನಡುವೆ ಭೂಮಿ ಗ್ರಹ ಬರುತ್ತೆ. ಭೂಮಿಯ ಛಾಯೆ ಚಂದ್ರನ ಮೇಲೆ ಬಿದ್ದಾಗ ಚಂದ್ರನ ಕಾಂತಿಯು ಕಮ್ಮಿ ಆಗ್ತದ. ಕಮ್ಮಿ ಆದ್ಮೇಲೆ ಆ ಕಾಣದೇ ಇರುವಂಥ ಸಮಯವನ್ನೇ ನಾವು ಗ್ರಹಣ ಅಂತ ಕರೀಲಾಗ್ತದೆ. ಛಾಯೆ ಅಂತಂತಂದ್ರೆ ನೆರಳು. ನೆರಳನ್ನ ಇನ್ನೊಂದು ಹೆಸರೇ ರಾಹು. ಈ ರಾಹು ಯಾರಪ್ಪ ಅಂತಪ್ಪ ಅಂತಂತಂದ್ರೆ ನವಗ್ರಹಗಳಲ್ಲಿ 8ನೇ ಸ್ಥಾನವನ್ನು ಪಡೆದಿರುವಂಥ ರಾಹು ಗ್ರಹ ಪ್ರತಿ ವರ್ಷ ಸೂರ್ಯ ಮತ್ತು ಚಂದ್ರರಿಗೆ ಗ್ರಸ್ತನಾಗ್ತಾನೆ. ಗ್ರಸ್ತನಂತಂದರೆ ಸಂಪೂರ್ಣವಾಗಿ ಸೂರ್ಯ ಮತ್ತು ಚಂದ್ರನನ್ನ ಆವರಿಸಿಕೊಳ್ಳುವಂಥದ್ದು. ಇದು ಯಾವಾಗ ಆರಂಭವಾಯಿತು ಅಪ್ಪ ಅಂತಂದರೆ, ಸೃಷ್ಟಿಯ ಆರಂಭದೊಳಗ ಸಮುದ್ರ ಮಂಥನ ಆಗ್ತದ. ಸಮುದ್ರ ಮಂಥನ ಆದಾಗ ಎಲ್ಲ ದೇವತೆಗಳು ಸಮುದ್ರವನ್ನು ಮಂಥನ ಮಾಡಿ ಅನೇಕ ವಿಷಯಗಳನ್ನು ತೆಗಿತಾರೆ. ಅದರೊಳಗಿಂದ ಮೊದಲಿಗೆ ವಿಷ ಬರುತ್ತದೆ, ಆಮೇಲೆ ಕಾಮಧೇನು, ಕಲ್ಪವೃಕ್ಷ ಬರುತ್ತೆ, ಚಂದ್ರ ಬರ್ತಾನೆ, ಕೊನೆಯದಾಗಿ ಬರುವಂಥದ್ದು ಅಮರ. ಸ್ಟಾಪ್ ಮಾಡ್ತೀರಾ ಅಂದ್ರೆ ಅದರ ಕಟ್ ಮಾಡ್ಕೋತೀರ. ಕೊನೆಯದಾಗಿ ಬರುವಂಥದ್ದೇ ಅಮೃತ. ಈ ಅಮೃತವನ್ನು ಪಾನ ಮಾಡೋ ಸಲುವಾಗಿ ರಾಕ್ಷಸರು ಮತ್ತು ದೇವತೆಗಳು ಇಬ್ಬರು ಕಾದಾಡ್ತಿರ್ತಾರೆ. ಅಮೃತವನ್ನು ಕುಡಿಯೋದ್ರಿಂದ ಅಮರರಾಗ್ತೀವಿ ಅನ್ನುವಂಥ ಕಾರಣಕ್ಕಾಗಿ ಇಬ್ಬರಲ್ಲಿಯೂ ಜಗಳ ಉಂಟಾಗ್ತದ. ನಾನು ಮೊದ್ಲು ಕೊಡದು ನಾವು ಅಮರಾಗಬೇಕು, ನಾವು ಕೊಡದು ನಾವು ಅಮರರಾಗಬೇಕು ಅದಕ್ಕಿಂದ. ಇದರಿಂದ ಇವರಿಬ್ಬರ ಸಮಸ್ಯೆಗಳನ್ನು ಹೋಗಲಾಡಿಸುವ ಸಲುವಾಗಿ ಮಹಾವಿಷ್ಣುವು, ಎಲ್ಲ ದೇವತೆಗಳು ಮಹಾವಿಷ್ಣುವಿಗೆ ಮೊರೆ ಹೋಗದಾಗ ಮಹಾವಿಷ್ಣು ಒಂದು ಮೋಹಿನಿಯ ಅವತಾರವನ್ನು ಧಾರಣೆ ಮಾಡಿಕೊಂಡು ಬಂದು ಎಲ್ಲ ದೇವತೆಗಳಿಗೆ ಎಲ್ಲರಿಗೂ ಅಮೃತವನ್ನು ಬರುವಂಗ ನಾನು ಮಾಡ್ತೀನಿ ಅಂತ ಕಿಶಿಂದ ನೃತ್ಯದ ಮೂಲಕ ಎಲ್ಲರನ್ನು ಸೆಳೆದುಕೊಂಡು ಅಮೃತವನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಾಗ ಎಲ್ಲರಿಗೂ ಕೊಡ್ಕೋಂತ ಬರ್ತಾನೆ. ಆದ್ರೆ ರಾಕ್ಷಸರಿಗೆ ಏನು ಮಾಡ್ತಾರೆ, ಮಧುವನ್ನ ಕೊಡ್ತಾರೆ. ಮಧು ಅಂತಂತಂದ್ರೆ ಜೇನು.
ಈಗಿನ ಜನ ಏನ್ ತಿಳ್ಕೊಂಡಾರ, ಮಧು ಅಂತಂದ್ರೆ ಮದ್ಯ ಅಂತಂತಂದ್ರೆ ಎಲ್ಲ ಮಧು ಇದಕ್ಕಿಂದ ಮದ್ಯಕ್ಕೆ ಹಚ್ಬಿಟ್ಟಾರ. ಅದಲ್ಲ, ಮಧು ಅಂತಂದ್ರೆ ಜೇನು. ಅವರಿಗೆಲ್ಲ ಜೇನನ್ನ ಕೊಟ್ಟು ದೇವತೆಗಳಿಗೆ ಅಮೃತವನ್ನ ಕೊಡ್ತಾನೆ. ರಾಕ್ಷಸರು ಅತ್ಯಂತ ಬುದ್ಧಿಶಾಲಿಯಾಗಿರುವಂಥ ರಾಹುಗ್ರಹ ಏನ್ ಮಾಡ್ತಾನಪ್ಪ ಅಂತಂದ್ರೆ ತಾನು ತಿಳಿದುಕೊಳ್ತಾನೆ, ಇದು ವಿಷ್ಣುವಿನ ಸ್ವರೂಪದ ಮೋಹಿನಿಯ ರೂಪವನ್ನು ಧಾರಣೆ ಮಾಡಿಕೊಂಡು ಬಂದು ನಮಗೆಲ್ಲ ಮೋಸ ಮಾಡಿಕಿಸಿಂದ ದೇವತೆಗಳಿಗೆ ಮಾತ್ರ ಇವ ಅಮೃತ ಕೊಡಿಸೋಗತ್ತಾನ ಅಂತೇಳಿ ತಿಳ್ಕೊಂಡು ರಾಹು ಬಂದಿಕ್ಕಿಂತ ದೇವತೆಗಳ ಸಾಲಲ್ಲಿ ಕೂಡ್ತಾನೆ. ಕುಂತಾಗ ಎಲ್ಲ ದೇವತೆಗಳು ಕೊಡುವಂತಹ ಸಮಯದಾಗ ಒಂದಿಷ್ಟು ಅಮೃತ ರಾಹುವಿನ ಕೈಯಲ್ಲಿ ಹೋಗುತ್ತೆ. ರಾಹು ತಗೊಂಡ ತಕ್ಷಣ ಕುಡಿದು ಬಿಡ್ತಾನ ಆತ. ಕುಡಿದ್ಮೇಲೆ ಪಕ್ಕದಲ್ಲಿರುವಂತಹ ಸೂರ್ಯ ಮತ್ತು ಚಂದ್ರರು ಹೇಳ್ತಾರೆ ವಿಷ್ಣುಗ, ವಿಷ್ಣು ಇವತ್ತ ದೇವತೆ ಅಲ್ಲ, ದೇವತೆಯ ರೂಪ ಧಾರಣೆ ಮಾಡಿಕೊಂಡು ಬಂದು ನಮ್ಮಿಂದ ಮೋಸದಿಂದ ಅಮೃತವನ್ನು ಕುಡ್ದಾನ, ಅದಕ್ಕಾಗಿ ಇವನನ್ನು ನೀನು ಶಿಕ್ಷಿಸಬೇಕು ಅಂತ ಹೇಳಿದಾಗ ಕ್ರೋಧಗೊಂಡಿರುವಂತಹ ವಿಷ್ಣು ತನ್ನ ಮೋಹಿನಿಯ ರೂಪವನ್ನದಿಂದ ಪ್ರತ್ಯಕ್ಷ ರೂಪಕ್ಕೆ ಬಂದು ತನ್ನ ಸುದರ್ಶನ ಚಕ್ರದಿಂದ ರಾಹುವಿನ ತಲೆಯನ್ನ ಕತ್ತರಿಸಾಕ್ತಾನೆ. ಆದರೆ ಸುದರ್ಶನ ಚಕ್ರದಲ್ಲಿರುವಂತಹ ಶಕ್ತಿಯ ಪ್ರಭಾವದಿಂದ ವಿಷ್ಣು ಮತ್ತು ಅವನು ರಾಹು ಅಮೃತ ಕುಡಿದ ಬಲವಾಗಿ ಅವನ ಮತ್ತು ಅವನು ಸಾಯುವಾಗೂ ಇರೋಗಿಲ್ಲ, ಅವನ ಶಿರವೂ ಸಾಯಂಗಿಲ್ಲ ಮತ್ತು ಅವನ ಕೆಳಭಾಗದ ದೇಹವೂ ಸಾಯಂಗಿಲ್ಲ. ಆದರೆ ವಿಷ್ಣು ಸುದರ್ಶನ ಚಕ್ರದಿಂದ ಕತ್ತರಿಸಿರುವಂತಹ ವಸ್ತು ಮತ್ತೊಮ್ಮೆ ಜೋಡಿಸೋಕ್ಕೂ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಮತ್ತೆ ರಾಹು ಮತ್ತು ಕೇತು ಏನ್ ಮಾಡ್ತಾರಪ್ಪ ಅಂತಂದ್ರೆ ಸೂರ್ಯ ಚಂದ್ರರಿಬ್ಬರನ್ನು ಆವರಿಸಿಕೊಳ್ತಾರೆ. ನೀವು ಹೇಳಿದದ್ರತೆ ನನಗ ಇವತ್ತು ಈ ಗತಿ ಆಯ್ತು ಅಂತ ತಿಳ್ಕೊಂಡು ಇಬ್ಬರು ಬಂದು ಸೂರ್ಯ ಚಂದ್ರರನ್ನು ಆವರಿಸ್ಕೊತಾರ. ಅವ ಇಡೀ ಭೂಮಂಡಲವೇ ಕತ್ತಲಾಗ್ತದೆ. ಸೃಷ್ಟಿಯ ಆಗು ಹೋಗುಗಳೆಲ್ಲವೂ ನಿಂತ್ಕೊಂತಾವ. ನಿಂತ್ಕೊಂಡ ಮ್ಯಾಗ ಮತ್ತೆ ಎಲ್ಲಾ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರ. ಹೆಂಗ್ ಮಾಡೋದು, ಸೂರ್ಯರು ಚಂದ್ರರ ಬೆಳಕಿಲ್ಲದೆ ನಾವು ಸೃಷ್ಟಿಯನ್ನ ಹೆಂಗ್ ನಡೆಸ್ಬೇಕು ಅಂತಂದಾಗ ವಿಷ್ಣು ಏನ್ ಮಾಡ್ತಾನೆ, ಮತ್ತೆ ರಾಹು ಕೇತುಗಳೆಲ್ಲ ಹತ್ರ ಹೋಗಿ ಆ ಸೂರ್ಯ ಚಂದ್ರರನ್ನ ಬಿಡ್ರಿ, ನಿಮ್ಗೆ ಏನ್ ಫಲ ಬೇಕು ಕೇಳ್ರಿ ಅಂತಂದ. ಇಲ್ಲ, ನಾವು ದೇವತೆಗಳಾಗಬೇಕು, ದೇವತೆಗಳಂತೆ ನಾವು ಪೂಜೆಗೊಳ್ಬೇಕು, ನೀವು ದೇವತೆಗಳ ಮಾತ್ರ ಪೂಜೆಗೊಳ್ಬೇಕಾ, ನಾವು ರಾಕ್ಷಸರು ಶ್ರೇಷ್ಠರು ಅಂತ ಕೃಷ್ಣ ಹೇಳಿದಾಗ, ಆಯ್ತಪ್ಪ ತಥಾಸ್ತು, ನೀನು ಹೇಳಿದಿರುವಂತಕ್ಕೆ ಎಲ್ಲ ಮನುಷ್ಯರಿಂದ ನಿನಗೂ ಪೂಜೆ ಆಗುವಂಗ ನವಗ್ರಹಗಳಲ್ಲಿ ಎಲ್ಲರಿಗೂ ಒಂದೊಂದು ಸ್ಥಾನಗಳಿದ್ರೆ ನಿನಗೆ ಎರಡು ಸ್ಥಾನ ಕೊಡ್ತೀವಿ. ಕೇತು ಅಂತಂದ್ರೆ ಕೆಳಭಾಗಕ್ಕೂ ದೇಹದ ಕೆಳಭಾಗ ಮತ್ತು ರಾಹು ಅಂತಂತಂದ್ರೆ ಶಿರಭಾಗ, ಇಬ್ಬರಿಗೂ ಎರಡು ಸ್ಥಾನವನ್ನು ಕೊಟ್ಟು ಮಾನವರ ಮೇಲೆ ನಿಮ್ಮ ಅಧಿಕಾರ ನಡೆಯುವಂತಾಗಲಿ, ಸೃಷ್ಟಿಯ ಮೇಲೆ ನಿಮ್ಮ ಅಧಿಕಾರ ನಡೆಯುವಂತಾಗಲಿ, ಪ್ರತಿ ವರ್ಷಕ್ಕೊಮ್ಮೆ ನೀನು ಬಂದು ಇಲ್ಲ ನನಗೆ ಮೋಸದ ಮಾಡಿರೋರು ಸೂರ್ಯ ಚಂದ್ರ ಹೇಳಿದ ಬಲದಿಂದ ನನ್ನ ತಲೆ ಕತ್ತರಿಸುವಂಗಾಗ್ಯದ, ನಾನು ಇವ್ರಿಗೆ ಬಿಡಂಗಿಲ್ಲ ಅಂತ. ಇಲ್ಲ, ಈ ನಿನ್ನ ಸಿಟ್ಟು ನಿನ್ನ ಕೋಪ ಏನದ ವರ್ಷಕ್ಕೊಂದು ಸಲ ಬಂದು ಗ್ರಹಣದ ರೀತಿಯಲ್ಲಿ ಇವರನ್ನು ಆವರಿಸ್ಕೋ, ಆಮೇಲೆ ಮತ್ತೆ ಸೃಷ್ಟಿಯ ಕಾರ್ಯವನ್ನು ನಡೆಯೋಕ್ಕಾಗಿ ಅನುವು ಮಾಡಿಕೊಡು ಅಂತಂದಾಗ ಈ ರೀತಿ ಪೂಜೆಗೆ ಮತ್ತು ನವಗ್ರಹಗಳ ಸ್ಥಾನವನ್ನು ಸಿಕ್ಕಿದ ಬಲವಾಗಿ ರಾಹುಕೇತುಗಳೇನ್ ಮಾಡ್ತಾರಪ್ಪ ಅಂತಂದ್ರೆ ಬಿಟ್ಟು ಬಿಡ್ತಾರೆ, ಸೂರ್ಯ ಚಂದ್ರ ಇಬ್ಬರಿಗೂ ಬಿಡ್ತಾರ. ಅದೇ ವಾಡಿಕೆಯಂತೆ ಪ್ರತಿ ವರ್ಷವೂ ಸಹ ಅವರು ಛಾಯೆ ಮುಖಾಂತರ ಬಂದು ಸೂರ್ಯ ಚಂದ್ರರನ್ನು ಆವರಿಸಿಕೊಂಡು ಪ್ರತಿ ವರ್ಷ ಗ್ರಹಣಗಳು ಸಂಭವಿಸುತ್ತವೆ. ಈ ವರ್ಷದ ಮೊದಲನೆಯ ಖಗ್ರಾಸ ಚಂದ್ರಗ್ರಹಣವು ಇದೇ ಶಾಲಿವಾಹನಶಕೆ 1947 ವಿಶ್ವಾವಸುನಾಮ ಸಂವತ್ಸರ ಭಾದ್ರಪದ ಮಾಸ ಪೂರ್ಣಿಮೆಯಂದು ರಾತ್ರಿ ಆರಂಭವಾಗ್ತದೆ. ದಿನಾಂಕ 7/9/2025ಕ್ಕೆ ರವಿವಾರ ರಾತ್ರಿ ಆರಂಭವಾಗುವುದು. ಇದರ ನಿಗದಿ ಸಮಯವು 9:55 ಆರಂಭದ ಕಾಲ ಮತ್ತು 11:40 ರಾತ್ರಿ ಸಮಯ ಮಧ್ಯಕಾಲ ಮತ್ತು ಇದರ ಮೋಕ್ಷಕಾಲ ಅಂತಂದರೆ ಗ್ರಹಣ ಮುಕ್ತಾಯದ ಸಮಯ 1:25ಕ್ಕೆ ಈ ಗ್ರಹಣವು ಮುಕ್ತಾಯವಾಗುತ್ತದೆ. ಮತ್ತು ಈ ಗ್ರಹಣದ ವೇದಾದಿ ನಿಯಮಗಳು ಮಧ್ಯಾಹ್ನ 12 ಗಂಟೆಯಿಂದಲೇ ಆರಂಭವಾಗ್ತದೆ. ಅದಕ್ಕಾಗಿ ಈ ರೀತಿ ಈ ವರ್ಷದ ಗ್ರಹಣದ ಸಮಯವನ್ನು ಹೇಳಲಾಗ್ತದೆ.
ಗ್ರಹಣದ ಸಮಯ ಅಂದರೆ ಆರಂಭ ಮತ್ತು ಅಂತ್ಯದ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸಿಕೊಟ್ರಿ. ಇವಾಗ ವೀಕ್ಷಕರಿಗೆ ಅಂದ್ರೆ ಜನರಿಗೆಲ್ಲ ಒಂದು ಭಯ ಅಂತ ಇರುತ್ತೆ, ಗ್ರಹಣದ ಯಾರು ಪಾಲಿಸ್ಬೇಕು, ಯಾರು ಪಾಲಿಕೆ ಮಾಡಬಾರ್ದು ಅಂತ ಹೇಳಿ ಪಾಲಿಸುವಿಕೆ ಬಗ್ಗೆ ತಿಳಿಸ್ಕೊಡ್ಬೋದಾ?
ಈ ವರ್ಷ ಗ್ರಹಣದ ನಿಯಮಗಳನ್ನು ಯಾವ ರೀತಿ ಪಾಲನೆ ಮಾಡಬೇಕು? ಈ ವರ್ಷದ ಗ್ರಹಣವು ಸಂಪೂರ್ಣವಾಗಿ ಭಾರತ ದೇಶದಲ್ಲಿ ಕಾಣುತ್ತದೆ. ಏಷ್ಯಾಖಂಡ ಹಿಡಿಕೊಂಡು ಅನೇಕ ದೇಶಗಳು ಮತ್ತು ಭಾರತದಲ್ಲಿ ಸಂಪೂರ್ಣವಾಗಿ ಕಾಣುವ ಕಾರಣಕ್ಕಾಗಿ ಭಾರತದಲ್ಲಿ ವಿಶೇಷವಾಗಿ ಎಲ್ಲರೂ ಪಾಲನೆಯನ್ನು ಮಾಡತಕ್ಕದ್ದು. ಯಾರ್ಯಾರು ಯಾವ್ಯಾವ ರೀತಿ ಪಾಲನೆ ಮಾಡಬೇಕಪ್ಪ ಅಂತಂದರೆ ವೃದ್ಧರು, ರೋಗಿಗಳು ಮತ್ತು ಗರ್ಭಿಣಿ ಹೆಣ್ಣು ಮಕ್ಕಳು. ವಿಶೇಷವಾಗಿ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಪಾಲನೆ ಮಾಡೋದು ಅಂತಹದ್ದು ಕಟ್ಟುನಿಟ್ಟಾದ ನಿಯಮಗಳಿರುತ್ತವೆ. ಅದಕ್ಕಾಗಿ ಗ್ರಹಣದ ವೇದಾದಿ ನಿಯಮಗಳನ್ನು ತಿಳಿಸಿದೆ. 12 ಗಂಟೆಯಿಂದ ಆರಂಭವಾಗ್ತದೆ ಅಂತ. ಈಗ 12 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಗ್ರಹಣದ ವೇದಾದಿ ನಿಯಮಗಳು ಇರ್ತವೆ. ಅದಕ್ಕಾಗಿ ಇಷ್ಟೊಂದು ಸಮಯ ತಮಗೆ ಉಪವಾಸ ಮಾಡೋಕ್ಕಾಗಂಗಿಲ್ಲ ಅಂತಂತಂದ್ರೆ, ನಿಮಗಲ್ಲಿ ತಾಳ್ಮೆಯ ಶಕ್ತಿ ಇತ್ತಪ್ಪ ಅಂತಂತಂದ್ರೆ 12 ಗಂಟೆಯ ಒಳಗಾಗಿಯೇ ಊಟ ಉಪಚಾರಾದಿಗಳನ್ನು ಮುಗಿಸಿಕೊಂಡು ಮನೆಯಲ್ಲಿ ಆ ದಿವಸ ಯಾರು ಯಾವುದೇ ರೀತಿಯ ಕೆಲಸಗಳನ್ನು ಮಾಡೋದಾಗಲಿ, ಕತ್ತರಿ ತಗೊಳ್ಳೋದಾಗಲಿ ಮತ್ತು ಚಾಕುವನ್ನು ತಗೊಂಡು ತರಕಾರಿ ಕಟ್ ಮಾಡೋದಾಗಲಿ, ಯಾವುದಾದ್ರೂ ಕಡ್ಡಿ ಪಟ್ಟಣವನ್ನು ತೆಗೆದುಕೊಂಡು ಬೆಂಕಿ ಹಚ್ಚೋದಾಗಲಿ, ದೀಪ ಹಚ್ಚೋದಾಗಲಿ, ಕಸ ಗುಡಿಸೋದಾಗಲಿ, ಈ ರೀತಿ ಯಾವುದೇ ರೀತಿಯ ಕೆಲಸಗಳನ್ನು ಗರ್ಭಿಣಿ ಹೆಣ್ಣು ಮಕ್ಕಳು ವಿಶೇಷವಾಗಿ ಪಾಲನೆ ಮಾಡಬೇಕು. ಶಾಂತ ರೀತಿಯಿಂದ ಒಂದು ಸ್ಥಳದಲ್ಲಿ ಕೂಡಬೇಕು ಅಥವಾ ಚೆನ್ನಾಗಿ ಒಳ್ಳೆ ಒಳ್ಳೆ ಬುಕ್ಗಳನ್ನು, ಗ್ರಂಥಗಳನ್ನು, ವಿಶೇಷವಾದ ಭಗವದ್ಗೀತೆಯನ್ನಾಗಲಿ, ಈ ರೀತಿ ಶಿವಪುರಾಣಗಳನ್ನಾಗಲಿ, ಶಿವಲೀಲಾಮೃತವನ್ನಾಗಲಿ, ಈ ರೀತಿ ಅನೇಕ ದೇವಾನುದೇವತೆಗಳ ಚರಿತ್ರೆಯನ್ನು ಪಠಣೆ ಮಾಡಬೇಕು. ಇದರಿಂದ ನಿಮ್ಮ ಹೊಟ್ಟೆಯಲ್ಲಿ ಜನಿಸುವಂತಹ ಮಗುವಿಗೂ ಒಳ್ಳೆಯ ಸಂಸ್ಕಾರಗಳು ಹುಟ್ಟುತ್ತವೆ. ಹುಟ್ಟುವಾಗ ಹಾಗಾದ ರೀತಿ ಈ ರೀತಿ ನಿಯಮಗಳನ್ನು ಪಾಲನೆ ಮಾಡತಕ್ಕದ್ದು. ಮತ್ತು ಸಾಯಂಕಾಲ ರಾತ್ರಿ 1:25 ನಂತರ ಗ್ರಹಣ ಮುಕ್ತಾಯವಾಗ್ತದೆ. ಆ ಸಮಯದಾಗ ಎಲ್ಲರೂ ಮತ್ತೊಮ್ಮೆ ಸ್ನಾನವನ್ನು ಮಾಡ್ಕೋಬೇಕು. ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಆದಷ್ಟು ಶುಚಿಗೊಳಿಸಿ, ಸಾಧ್ಯವಿದ್ದರೆ ಹಸಿವಾಗಿತ್ತಪ್ಪ ಅಂತಂತಂದ್ರೆ ರಾತ್ರಿ ಆದರೂ ಸಮಯ ಚಿಂತೆ ಇಲ್ಲ, ಒಂದು ಸ್ವಲ್ಪ ಏನಾದರೂ ಪ್ರಸಾದವನ್ನು ಸೇವನೆ ಮಾಡಿಕೊಂಡು ಗ್ರಹಣದ ವೇದಾದಿ ನಿಯಮಗಳನ್ನು ಬಿಡತಕ್ಕದ್ದು, ಮನೆಯಲ್ಲಿ ಪೂಜೆ ಪುನಸ್ಕಾರಾದಿಗಳನ್ನು ಮಾಡುವಂಥದ್ದಾಗಲಿ, ಮನೆಯಲ್ಲಿರುವಂಥ ನೀರುಗಳಿಗೆ ತುಳಸಿ ಹಾಕುವಂಥದ್ದು, ದರ್ಬೆ ಹಾಕುವಂಥ ನಿಯಮಗಳು ಇದ್ದಾವೆ. ಯಾಕಪ್ಪ ಅಂತಂತಂದರೆ ಗ್ರಹಣದ ಸಮಯದಲ್ಲಿ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳು ಅಂತಂದರೆ ನಕಾರಾತ್ಮಕ ಶಕ್ತಿಗಳು ಆ ಕಡೆಯಿಂದ ಈ ಕಡೆಗೆ ಎಲ್ಲ ಕಡೆಗೂ ಸಂಚಾರವಾಗ್ತಿರ್ತದೆ. ಅದಕ್ಕಾಗಿ ನಾವು ಆ ಸಮಯದಲ್ಲಿ ತುಳಸಿ ಮತ್ತು ದರ್ಬೆ ಅನ್ನುವಂತಹದ್ದು ಬಹಳ ಪವಿತ್ರವಾಗಿರುವಂಥ ವಿಷಯ. ಅದನ್ನು ಬಳಸುವುದರಿಂದ ಆ ಬ್ಯಾಕ್ಟೀರಿಯಾಗಳು, ಈಗ ವಿಜ್ಞಾನಿಗಳಾಗಲಿ ನಾವಾಗಲಿ ಹೇಳ್ತೀವಿ, ಆದರೆ ಹಿಂದಿನ ಹಿರಿಯರು ಹೇಳ್ತಾರೆ, ಅಮಾನುಷ ಶಕ್ತಿಗಳು ಎಲ್ಲ ಬಂದು ಸೇರ್ಕೊಂತವೆ, ದುಷ್ಟ ಶಕ್ತಿಗಳು ಬಂದು ಸೇರ್ಕೊಂತವ ಅಂತ ಕಿಶಿಂದ ಅದನ್ನು ಬಳಸ್ತಿದ್ರು. ಅದಕ್ಕಾಗಿ ನಾವಾದರೂ ಸಹ ತಮ್ಮ ಸಾಧ್ಯವಾದಷ್ಟು ತುಳಸಿ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತದೆ ಮತ್ತು ದರ್ಬೆ ಗ್ರಂಥಿಕೆ ಅಂಗಡಿಯಲ್ಲಿ, ಪೂಜಾ ಸಾಮಗ್ರಿ ಅಂಗಡಿಗಳಲ್ಲಿ ಸಿಗ್ತದೆ. ಆ ದರ್ಬೆಯನ್ನು ತಗೊಂಡೋಗಿ ನೀರಲ್ಲಿ ಹಾಕುವಂಥದ್ದು ಇರ್ತದೆ.
ಗುರುಗಳೇ, ಮುಂದಿನ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ವರ್ಷದ ಮೊದಲನೇ ಗ್ರಹಣವಾಗಿರುವುದರಿಂದ ಯಾವ ರಾಶಿಗೆ ಶುಭ ಮತ್ತು ಯಾವ ರಾಶಿಗೆ ಅಶುಭ ಫಲಗಳಿದೆ ಅಂತ ತಿಳಿಸಿಕೊಡ್ಬೋದಾ?
ಈ ವರ್ಷದ ಗ್ರಹಣದಿಂದ ಆಗುವಂತಹ ರಾಶಿಗಳ ಮೇಲೆ ಶುಭ ಅಶುಭ ಪ್ರಭಾವಗಳನ್ನು ತಿಳಿಸಲಾಗ್ತದೆ. ಏನಪ್ಪಾ ಅಂತಂದರೆ ಈ ವರ್ಷದ ಗ್ರಹಣದಿಂದ ಮೇಷರಾಶಿ ಹಾಗೂ ವೃಷಭ ರಾಶಿ ಮತ್ತು ಕನ್ಯಾ ಮತ್ತು ಧನು ರಾಶಿಯವರಿಗೆ ಅತ್ಯಂತ ಶುಭ ಫಲಗಳು ಪ್ರಾಪ್ತವಾಗಲಿವೆ. ಅದೇ ರೀತಿ ಮಿಥುನ, ಸಿಂಹ, ತುಲಾ ಮತ್ತು ಮಕರ ರಾಶಿಯವರಿಗೆ ಮಿಶ್ರ ಫಲಗಳು, ಒಂದಿಷ್ಟು ಶುಭ ಫಲಗಳು, ಇನ್ನೊಂದು ಇಷ್ಟು ಅಶುಭ ಫಲಗಳು ಸಮ್ಮಿಶ್ರವಾಗಿ ಇರುತ್ತದೆ. ಕರ್ಕ ರಾಶಿ ಮತ್ತು ವೃಶ್ಚಿಕ ರಾಶಿ, ಕುಂಭ ರಾಶಿ ಮತ್ತು ಮೀನರಾಶಿ ಈ ರಾಶಿಗಳಿಗೆ ಅತ್ಯಂತ ಅನಿಷ್ಟ ಫಲಗಳು ಇರುವ ಕಾರಣ ಈ ರಾಶಿಯವರು ಗ್ರಹಣದ ವೇದಾದಿ ನಿಯಮಗಳನ್ನು ಪಾಲಿಸಬೇಕು ಮತ್ತು ಗ್ರಹಣವನ್ನು ಯಾರು ನೋಡೋಕೆ ಹೋಗಬಾರ್ದು, ಆದಷ್ಟು ಮನೆಯಲ್ಲಿಯೇ ವಿಶ್ರಾಂತಿಯನ್ನು ಪಡೆಯಬೇಕು.
ಈಗ ಕೆಲವು ರಾಶಿಗಳನ್ನ ಅನಿಷ್ಟ ಫಲ ಅಂತ ಹೇಳಿದ್ರಿ. ಸೊ ಅನಿಷ್ಟ ಫಲ ಇರುವಂತ ರಾಶಿಗಳ ಪರಿಹಾರಕ್ಕೆ ಏನಾದ್ರೂ ತಿಳಿಸಿಕೊಡ್ಬೋದಾ ಗುರುಗಳೇ?
ಪರಿಹಾರ ಇದೆಯಮ್ಮ, ಸಮಸ್ಯೆ ಇದೆ ಅಂತಂತಲೇ ಪರಿಹಾರ ಇದ್ದೇ ಇರಬೇಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿರಲಿ, ಪ್ರತಿಯೊಂದಕ್ಕೂ ಪರಿಹಾರ ಇದೆ. ಪರಿಹಾರ ಕೊಟ್ಟರೆ ಜ್ಯೋತಿಷ್ಯರು. ಹಾಗಾಗಿ ಈ ಗ್ರಹಣದಿಂದ ಆಗುವಂಥ ಅನಿಷ್ಟ ಫಲಗಳನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕಾಗಿ ಗ್ರಹಣ ಮುಗಿದ ಮರುದಿವಸ ತಾವೆಲ್ಲರೂ ಬೆಳಗ್ಗೆ ಬೇಗ ಎದ್ಬಿಟ್ಟು ನಿತ್ಯ ಕರ್ಮಗಳನ್ನು ತೀರೈಸಿಕೊಂಡು, ಸ್ನಾನಾದಿ ಪೂಜಾದಿ ಕರ್ಮಗಳನ್ನು ತೀರೈಸಿಕೊಂಡು ಒಂದು ಬೆಳ್ಳಿಯ ತುಂಡಲ್ಲಿ ಮಾಡಿರುವಂತಹ ಚಂದ್ರನ ಆಕಾರ ನಮ್ಮ ಪೂಜಾ ಸಾಮಗ್ರಿ ದುಕಾನ್ಗಳೆಲ್ಲ ಅಂಗಡಿಗಳಾಗಲಿ ಮತ್ತು ನಮ್ಮ ಅಕ್ಕಸಾಲಿಗರ ಹತ್ರ ಹೋಗಿದರೆ ಸಿಗ್ತದೆ. ಬೆಳ್ಳಿ ತುಂಡಲ್ಲಿ ಒಂದು ಚಂದ್ರ ಆಕಾರದ ಒಂದು ಬೆಳ್ಳಿ ತುಂಡನ್ನು ಕೊಡ್ತಾರೆ ಅವರು. ಅದನ್ನು ತಗೊಂಡು ಬಂದು ಮನೆಯಲ್ಲಿ ಒಂದು ಅಕ್ಕಿಯ ತಟ್ಟೆಯಲ್ಲಿಟ್ಟು ಅದನ್ನು ಪೂಜೆ ಮಾಡ್ಕೊಳ್ಳೋದು. ಅದನ್ನು ಹಾಲಿನಿಂದ ತೊಳೆದು ನೀರನ್ನು ಹಾಕಿ ಭಸ್ಮ, ಗಂಧ, ಧೂಪ, ದೀಪಾದಿಗಳನ್ನು ಬೆಳಗಿ ಒಂದು ಮಂತ್ರ ಇದೆ. ದಧಿ ಶಂಖ ತುಷಾರಾಭಂ ಕ್ಷೀರ್ಣೋ ಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೂರ್ ಮುಕುಟಭೂಷಣಂ ಅಂತ ಮಂತ್ರ ಇದೆ. ಈ ಮಂತ್ರವನ್ನು 108 ಬಾರಿ ಪಠಣೆ ಮಾಡಬೇಕು. ಪಠಣೆ ಮಾಡಿದ ಮೇಲೆ ಈ ಅಕ್ಕಿಯನ್ನು, ಒಂದು ಬಿಳಿ ವಸ್ತ್ರವನ್ನು ಮತ್ತು ಆ ಬೆಳ್ಳಿ ತುಂಡಲ್ಲಿ ಮಾಡಿರುವಂತಹ ಚಂದ್ರನನ್ನು ಮತ್ತೊಂದಿಷ್ಟು ತಮ್ಮ ಶಕ್ತಿಯ ಅನುಸಾರವಾಗಿ ದಕ್ಷಿಣೆಯನ್ನು ಇದನ್ನು ತಗೊಂಡು ಬ್ರಾಹ್ಮಣರಿಗಾಗಲಿ, ಪುರೋಹಿತರಿಗಾಗಲಿ, ತಮ್ಮ ಸುತ್ತಮುತ್ತಲಿರುವಂಥ ದೇವಸ್ಥಾನಗಳಿಗಾಗಲಿ, ದೇವಸ್ಥಾನದ ಅರ್ಚಕರಿಗಾಗಲಿ ಅಥವಾ ಮಠಾಧೀಶರು ಸ್ವಾಮೀಜಿಗಳಿಗಾಗಲಿ ಇದನ್ನು ಕೊಟ್ಟು ಅವರಿಗೆ ನಮಸ್ಕಾರ ಮಾಡಿಕೊಂಡು ಈ ಗ್ರಹಣದಿಂದ ಆಗುವಂಥ ಅನಿಷ್ಟ ಫಲಗಳನ್ನು ನಿಮ್ಮ ಜೋಳಿಗೆಗೆ ಹಾಕ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಆ ಪರಿಹಾರವನ್ನು ನಮಗೆ ಮಾಡಿಕೊಡಿ ಅಂತ ಕಿಶಿಂದ ಸಂಕಲ್ಪ ಮಾಡಿಕೊಂಡು ಬಂದ್ಬಿಡ್ಬೇಕ್ರಿ.
ಇಲ್ಲಿಯವರೆಗೂ ಗ್ರಹಣದ ವಿಶೇಷತೆಯ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕೆ ಗುರುಗಳಿಗೆ ಧನ್ಯವಾದಗಳು. ಮತ್ತೆ ವಿಶೇಷ ಕಾರ್ಯಕ್ರಮದೊಟ್ಟಿಗೆ ಮತ್ತೊಮ್ಮೆ ಭೇಟಿಯಾಗೋಣ.